ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Hi friends.
ಹಾ, ಹೇಳ್ರಪ್ಪ.
ಇವಾಗ ಮುದ್ದೇನಹಳ್ಳಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀವಿ. ಅಬ್ಬಿಯವ್ರನ್ನ ಎಂಟ್ರಿ ಯಾರೋ ಇವಾಗ ಹಾಸ್ಪಿಟ್ಲಲ್ಲಿ ಇದ್ದಾರಂತೆ. ಡಮ್ರೇಟ್ ಬೇಕಾಗಿತ್ತು, ಅದಕ್ಕೆ ವೆಂಕಟೇಶ್ವರ ಬೇಕ್ರಿಗೆ ಹೋಗ್ತಾ ಇದ್ದೀನಿ ತಗೊಳಕ್ಕೆ. ಅಲ್ಲಿಂದ ಹಂಗೆ ತೋರಿಸ್ತೀನಿ ಮುದ್ದೇನಹಳ್ಳಿ ಹಾಸ್ಪಿಟ್ಲು ನೋಡಿ.
ఎందుకు?
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಗೊಂಡಿದ್ದಾಯ್ತು, ಇವಾಗ ಹೋಗ್ತಾ ಇದ್ದೀವಿ, ತೋರಿಸ್ತೀವಿ. ಮುದ್ದೇನಹಳ್ಳಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂದ್ಕೊಂಡು ಬಂದರೆ ಅಭಿಯವ್ರ ಮನೆಗೆ ಸಿಲಿಂಡರ್ ಬಂದಿದೆ ಅಂತ ಹೇಳಿದ್ರು. ಅವ್ರು ಫೋನ್ ಮಾಡಿಬಿಟ್ಟು. ಅದಕ್ಕೆ ಅವ್ರ ಅಮ್ಮ ಫಸ್ಟು ಸಿಲಿಂಡರ್ తీಸಿ ಪೋರಾ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ವಾಪಸ್ ಮನೆ ಹತ್ರ ಹೋಗ್ತಿದ್ದೀವಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಸಿಲಿಂಡರ್ ಕೊಟ್ಬಿಟ್ಟು ಮತ್ತೆ ಹೋಗ್ತೀವಿ. ಸಿಲಿಂಡರ್ ಇಸ್ಕೊಂಡಿದ್ದಾಯ್ತು, ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಟ್ಯಾಬ್ಲೆಟ್ ತೊಗೊಬೇಕಂತೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಸಿಗುತ್ತಂತೆ ಟ್ಯಾಬ್ಲೆಟ್. ತೊಗೊಂಡು ಹೋಗ್ತೀವಿ, ತೋರಿಸ್ತೀವಿ ಎಲ್ಲಾನು, ದಾರಿ ಎಲ್ಲಾನು ನೋಡಿ. ಕ್ಲೀನಿಗೆ ನಮ್ಗೆ ಗೊತ್ತಿಲ್ಲ ಅಂದರೆ ಹೋಗಿ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಟ್ಯಾಬ್ಲೆಟ್ ತೊಗೊಂಬರೋಕ್ಕೆ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಗೌರ್ಮೆಂಟ್ ಹಾಸ್ಪಿಟ್ಲು ನೋಡ್ಕೊಳ್ಳಿ.
ಯಾವ ಇವು ಇವೆಲ್ಲ?
ಬಾಧೆ ಪಟ್ಟು ಅಪೋಲೋ ಅಲ್ಲಿ ಸಿಕ್ತು ಟ್ಯಾಬ್ಲೆಟು. ಅದು ನನಗೆ ಯಾವಾಗಲೂ ಗೊತ್ತಾಗ್ತಿರೋ ವಿಷಯ ಏನಂದರೆ,
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗಮ್ರೇಟ್ ಏನೋ ತೊಗೊಂಬಿಟ್ರಿ. ಗಮ್ರೇಟ್ ತೊಗೊಂಡ್ಮೇಲೆ ಗೊತ್ತಾಯ್ತು ಆ ಅಕ್ಕಾಗೆ ಶುಗರ್ ಇದೆ ಅಂದ್ಬಿಟ್ಟು.
ನಾವೇ ತಿಂತೀರಿ.
ಅದಕ್ಕೆ ನಾವೇ ತಿನ್ಬಿಡೋಣ ಫಸ್ಟ್, ಅದಕ್ಕಿಂತ ಫಸ್ಟು ಊಟ ತಿನ್ನೋಣ ಅಂದ್ಬಿಟ್ಟು ಬಿಟ್ಟು ಧರ್ಮಸ್ಥಳ ಹೋಟ್ಲ್ ಅಂತ ಯಾವುದೋ ಒಳ್ಳೆ ಬಿಸಿ ಬಿಸಿ ಅನ್ನ ಸಾಂಬಾರು ತಿಂತಾ ಇದ್ದೀವಿ.
ಇದು.
ఎందుకు ఎందుకు పుడతారో కూడా తెలియదండి మనుషులు కొంతమంది.
ಇವನು ಅಭಿಗಾನು ಫ್ಯಾನ್ ಹಾಕೊಂಡು ಶೋಕಿ ಮಾಡ್ತಾವನೆ ಹೋಟ್ಲಲ್ಲಿ.
బేసిక్ బేసిక్ సెన్స్ ఉండదు మనుషుల దగ్గర. ఓయమ్మా, ఓ నాయనా.
ಒಳ್ಳೆ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇದು ಕಂದವಾರ ಎಂಟ್ರಿ ಆಗ್ತಾ ಇದೀವಿ. ಕಂದವಾರ ಎಂಟ್ರಿ ಆದ್ಮೇಲೆ ಡೈರೆಕ್ಟ್ ಚನ್ನಹಳ್ಳಿ, ಚನ್ನಹಳ್ಳಿಯಿಂದ ಮುದ್ದೇನಹಳ್ಳಿ.
అమ్మాయి అయ్య బాబోయ్, ఆపే బాబోయ్.
ಅವಾಗವರೆಗೂ ವಿಡಿಯೋ ಮಾಡಲ್ಲ, ದಯವಿಟ್ಟು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ.
ఏంటి బాబు అన్న, ఇంకోసారి అన్న.
ಸ್ಟೋರೇಜ್ ಖಾಲಿ ಇಲ್ಲ ನನ್ನ ಫೋನಲ್ಲಿ. ಹಾಸ್ಪಿಟ್ಲ್ಗೆ ಹೋದ್ಮೇಲೆ ತೋರಿಸ್ತೀವಿ.
ಇಷ್ಟ ಆದರೆ ನೋಡಿ, ಕಷ್ಟ ಆದರೆ ಬಿಡಿ. ಏನಾದರೂ ಸಬ್ಸ್ಕ್ರೈಬ್ ಮಾತ್ರ ಮಾಡಿ, ಲೈಕ್ ಮಾತ್ರ ಮಾಡಿ.
అన్న రూల్స్ పెడతారు, ఆయన ఫాలో అవ్వరు, కానీ మనం ఫాలో అవ్వాలి.
ತಿನ್ನಿದಾಯ್ತು, ಶೆಕೆ ಶೆಕೆ ಆಗ್ತೈತೆ ಫುಲ್ಲು. ಇನ್ನು ಮುಂದೆ ವರ್ಸೋದೆ, ಇನ್ನು ಮುದ್ದೇನಹಳ್ಳಿವರೆಗೂ ನಾನ್ ಸ್ಟಾಪ್ ಹೋಗ್ತಾ ಇರೋದೆ. ಶೆಕೆ ಅಂತೂ ತುಂಬ ಆಗ್ತೈತೆ. ಅನ್ನ ಸಾಂಬಾರು ಚೆನ್ನಾಗಿತ್ತು.
నువ్వు నోర్మై మొహం పగిలి.
ಸಾಕಾಗಿಲ್ಲ, ಸಾಕಾಗಿಲ್ಲ ಏನಂದರೆ ಮತ್ತೆ ಏನಾದ್ರು ಕೊಡ್ಸೋಣ ಬಿಗನ್.
వేసేసాడు, బాగా వేసేసాడు.
ಬಂದರೆ ಫ್ರೆಂಡ್ಸ್, ಎಂಟ್ರಿ ಆಗ್ತಾ ಇದ್ದೀವಿ ಹಾಸ್ಪಿಟ್ಲ್ ಒಳಗಡೆ. ಇದು ಮೈನ್ ಗೇಟ್ ಇದು. ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ. ಎಲ್ಲ ಚೆನ್ನಾಗಿದೆ ನೋಡಕ್ಕಂತೂ, ಎರಡು ಕಣ್ಣು ಸಾಕಾಗಲ್ಲ
ఓకే ఓకే.
ಅನ್ನಂಗಿದೆ. ಆದರೂ ನೋಡ್ಬೋದು ಎರಡು ಕಣ್ಣಿಂದಾನೆ, ಯಾಕಂದ್ರೆ ನಾಲ್ಕು ಕಣ್ಣು ಇರಲ್ಲ ಅದಕ್ಕೆ. ಇನ್ನು ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ, ಅವಾಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ.
నీ ఫ్యాన్స్ వెయిటింగ్ ఇక్కడ.
ಗಾಡಿ ಇಲ್ಲೇ ನಿಲ್ಲಿಸ್ಬಿಡ್ಬೇಕಂತೆ, ಅದಕ್ಕೆ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀವಿ. ನೋಡಿ, ಮುದ್ದೇನಹಳ್ಳಿ ಹಾಸ್ಪಿಟ್ಲ್ ಇದು. ಹಾಸ್ಪಿಟ್ಲ್ಗೆ ಇಲ್ಲೇನೋ ಪೇಷಂಟ್ ಅವ್ರ ಮೇಲೆ ಇರೋರು ಯಾರಾದರೂ ಬಂದು ಇಸ್ಕೊಬೇಕು ಟ್ಯಾಬ್ಲೆಟು ಅಂತ ಅಂತಾರೆ. ಅದಕ್ಕೆ ನಾವು ಹೋಗಿಲ್ಲ, ಆಚೆನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ.
ఏంటిది మాకేంటిది అంటున్నాను.
ನೀವು ಇದು ನೋಡಿ, ಇಲ್ಲಿಂದ ನೆಟ್ಟೆ ಹಂಗೆ ನಂದಿ ಹಿಲ್ಸ್ ಕಾಣಿಸ್ತೈತಲ್ಲ, ಅದೇ ನಂದಿ ಹಿಲ್ಸು. ಇದು ಇದು ಅದು. ಈಗ ನಾನು ಏನು ಕೆಲಸ ಕೊಡ್ತಾವನೋ ಇವತ್ತು. ಈ ಹಾಸ್ಪಿಟ್ಲಲ್ಲಿ ಬಂದಿದ್ರೆ ಇದೆಲ್ಲ ಹಾಸ್ಪಿಟ್ಲಲ್ಲಿ ಅಲ್ಲಿ ಮುಂದೆ ಕಾಣಿಸ್ತಾ
ಅದು ಫ್ರೆಂಡ್
నాకు అర్థం కాలేదు సార్.
ಇದೆಯಲ್ಲ, ಅದರಲ್ಲಿರೋದು ಅಂದ. ನಡ್ಸಿ ನಡ್ಸಿ ಸುಸ್ತನ ಮಾಡಿಸ್ಬಿಡ್ತಾವನೆ. ನೋಡೋಣ, ಇನ್ನು ಒಳಗಡೆ ಹೋಗ್ಬಿಟ್ಟು. ಅಲ್ಲಿ ಇವನೊಬ್ಬನೇ ಹೋದ, ನನಗೆ ಕರ್ಕೊತಾ ಇಲ್ಲ, ನನಗೆ ಆಚೆನೇ ಕಳಿಸ್ಬಿಟ್ಟ. ನೋಡೋಣ ಇನ್ನು ಮುಂದಕ್ಕೆ ಹೋಗಿ.
ఎప్పుడు చూసినా ఇదే పనిరా, కొంచెం కూడా బోర్ కొట్టదా?
ಅಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದ್ರಿ, ಅಲ್ಲಿ ಇಲ್ಲ ಅಂತ ಅಭಿಗನ್ ಮುಖ ನೋಡಿ
నేను మరీ అంత ఎదవలా కనపడుతున్నానా? ఓ మాదిరిగా కూడా కనపడలేదా?
ಕೋಪದಿಂದ ನರಳ್ತಾ ಇದ್ದಾನೆ ಅಭಿ. ಶೇರ್ ಮಾಡು ಅಭಿ, ನಿನ್ ಕೋಪ ಶೇರ್ ಮಾಡಿರ್ಲಿ, ಅವೆಲ್ಲ ಆಗ್ತಾ ಇರುತ್ತೆ ಅಲ್ಲಿ.
తెలీదురా, తెలిసినా చెప్పను.
ಹಾಕೊಂಡಿರೋ ತಾನೆ ನೀವು?
ಕೇಳಿಸ್ಕೊಳ್ಳಿ ಫ್ರೆಂಡ್ಸ್ ಮಾತಾಡ್ತಾ ಇರೋದು.
చిన్న భాషకు చెప్పు.
ಪರ್ಪಲ್ ಕಲರ್ ಯೂನಿಫಾರ್ಮ್ ಹಾಕೊಂಡಿರೋ ತಾನೆ?
అంటే అన్నాడు గాని ఆ ఊహ ఎంత బాగుందో.
ಅಲ್ಲಿರೋದು ನೀವೇನಾ ನಿಂತ್ಕೊಂಡು? ನಿಮ್ಮ ಹಿಂದ್ಗಡೆ ರೆಡ್ ಕಲರ್ ಹುಡುಗಿ ಬರ್ತಾಳಲ್ಲ, ನಿಂತ್ಕೊಂಡು ನಿಮ್ಮ ಹಿಂದ್ಗಡೆ ರೆಡ್ ಕಲರ್ ಹುಡುಗಿ ಬರ್ತಾಳಲ್ಲ.
ಅಡ್ರೆಸ್ ಸಿಕ್ತು ಅಂತ ಎಂತ ನೋಡೋಣ. ಯಾರೋ ಆ ಅಕ್ಕ ಪಾಪ ಮಹಾನುಭಾವರಾಲು.
నన్ను కలవాలంటే నీ కర్మ కాలిపోయి సగం జీవితం సంకనాగిపోయి పొజిషన్ క్రిటికల్ గా ఉంటే తప్ప నన్ను కలవలేవు.
ಬಿಟ್ರ ಅಕ್ಕ, ಆ ಅಕ್ಕ ಮುಖ ಒಂದ್ಸತಿ ನೀವು ನೋಡ್ಕೊಳ್ಳಿ, ತೋರಿಸ್ಬಿಡ್ತೀನಿ. ಮತ್ತೆ ನೀವೇ ಹೆಂಗಿದೆ ಅಂತ ಹೇಳಿ.
ఇప్పుడు చూడు.
నువ్వు నీ కళ్ళతో చూసావా?
ಲಾಸ್ಟಿಗೆ ಮುದ್ದೇನಹಳ್ಳಿ ಟ್ರಿಪ್ ಎಲ್ಲ ಮುಗೀತು. ಟ್ಯಾಬ್ಲೆಟ್ಸ್ ಕೊಟ್ಟಿಂಗ್ ಎಲ್ಲ ಆಯಿತು. ನೋಡಿದ್ರಲ್ಲ ಅಕ್ಕ ಹೆಂಗಿದ್ದಾರೆ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೆಂಗಿದೆಯೋ ಕಾಮೆಂಟ್ ಮಾಡೋದು ಮಾತ್ರ ಮರಿದಿರಿ. ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ದೇವರಿದ್ದಾನೆ ಮತ್ತೆ ಚಾನಲ್ಗೆ. ಬಾಯ್.
నేను ఇంత దూరం వచ్చాను, నేను చూశానన్నయ్య, చూశాను. ఈ జన్మకి చాలు, నేను పోతానన్నయ్య, నేను పోతాను, నాకు ఇది
మమ్మల్ని పాస్ చేయాలి సార్, పాస్ అయితే చెయ్యాలి.